ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾನು ಒಂದು ವಿಶೇಷವಾದ ಸಮಯ ಮತ್ತು ವಿಶೇಷವಾದ ಮಂತ್ರವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ಇದು ಈ ಸಮಯ ಬಂದು ಒಂಥರ ಉತ್ಸವ ಕಾಲ, ಅದು ಇವತ್ತು ಸಂಜೆ ಸ್ಟಾರ್ಟಾಗಿ ನಾಳೆ ರಾತ್ರಿವರೆಗೂ ಇರುತ್ತೆ. ಈ ಸಮಯದಲ್ಲಿ ನೀವು ಈ ರೀತಿ ದೀಪ ಇಟ್ಟು ತಾಯಿಯನ್ನು ನೆನೆದು ಈ ಮಂತ್ರ ಹೇಳೋದ್ರಿಂದ ನಿಮ್ಮ ಎಲ್ಲ ರೀತಿಯ ಕಷ್ಟಗಳು, ಸಾಲಬಾಧೆಗಳು, ತೊಂದರೆಗಳು, ಶತ್ರುಕಾಟ, ಅನಾರೋಗ್ಯ, ಸಂಸಾರದಲ್ಲಿ ಕಲಹ, ಈ ರೀತಿ ಎಲ್ಲ ರೀತಿಯ ತೊಂದರೆಗಳು ಸಹ ಪರಿಹಾರ ಆಗುತ್ತೆ. ನಂಬಿಕೆಯಿಂದ ಮಾಡಿ. ನಾನು ಯಾವಾಗಲೂ ಯಾಕೆ ಮಂತ್ರಗಳನ್ನೇ ಹೇಳ್ತೀನಿ ನಿಮಗೆ, ಈ ಹೇಳೋದ್ರಿಂದ ನಿಮಗೆ ಇದ್ರ ಪರಿಹಾರ ಆಗುತ್ತೆ ಅಂತಲೂ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಬೇರೆ ಏನು ನೀವು ಮಾಡಿದ್ರೂ ಅದು ವ್ಯರ್ಥ. ಆ ಮಂತ್ರಕ್ಕೆ ಅನ್ನೋದೇ ಒಂದೊಂದು ಮಂತ್ರಕ್ಕೆ ಒಂದೊಂದು ರೀತಿಯ ಪವರ್ ಇರುತ್ತೆ. ನೋಡಿ, ನಾವು ಮಾಡಿದ್ದೇನೆ ಆಗಿಬಿಡ್ಬೇಕಂತಲ್ಲ, ನಾವು ಮಾಡ್ತಾ ಮಾಡ್ತಾನೆ ಯಾವುದಿದ್ರೂ ನಮಗೆ ಫಲ ಕೊಡ್ತಾ ಹೋಗುತ್ತೆ. ಮಾಡಿದ ತಕ್ಷಣ ನಾನು ಈಗ ಓದ್ಬಿಟ್ಟಿದ್ದೀನಿ, ನನಗೆ ತಕ್ಷಣ ಫಲ ಬೇಕು ಅಂತ ಕೇಳಿದ್ರೆ ಅದು ತಪ್ಪು. ಖಂಡಿತ ನಂಬಿಕೆಯಿಂದ ಮಾಡಿ, ಆಗುತ್ತೆ ಅಂತ ನಂಬಿಕೆಯಿಂದ ಮಾಡಿ ಅಂತಲೇ ನಾನು ಯಾವಾಗಲೂ ತಿಳಿಸ್ತೀನಿ. ನಂಬಿಕೆಯಿಂದ ಮಾಡಿ, ತಾಯಿಯಲ್ಲಿ ಮೊರೆ ಇಡಿ, ನನಗೆ ಈ ಥರ ತೊಂದರೆ ಇದೆ ಅಮ್ಮ, ನೀನು ದಯವಿಟ್ಟು ಮಾಡಿಕೊಡು ಅಂತ ನಂಬಿಕೆಯಿಂದ ಮೊರೆ ಇಟ್ಟು ನೀವು ಕೇಳಿಕೊಂಡು ಆ ಮಂತ್ರವನ್ನು ನೀವು ಹೇಳಿದಾಗ ಖಂಡಿತ ತಾಯಿ ನಿಮಗೆ ಕರುಣಿಸ್ತಾಳೆ. ಒಬ್ಬೊಬ್ರಿಗೆ ನಾನು ಹೇಳ್ದಂಗೆ ಕರ್ಮಾನುಸಾರ ಸಮಯ ತಗೊಳ್ಳುತ್ತೆ ಅಷ್ಟೇ, ಬಟ್ ಖಂಡಿತ ಆಗುತ್ತೆ. ಮಂತ್ರಕ್ಕೆ ಅದದೇ ಆದ ಪವರು ಖಂಡಿತ ಇರುತ್ತೆ. ನಾನು ಅದಕ್ಕೋಸ್ಕರನೇ ಬೇರೆ ಏನೂ ಹೇಳಲ್ಲ. ತಾಯಿಯ ಮುಂದೆ ದೀಪ ಹಚ್ಚಕ್ಕೆ ಹೇಳ್ತೀನಿ, ಮಂತ್ರವನ್ನು ಹೇಳ್ತೀನಿ. ನಂಬಿಕೆಯಿಂದ ಮಾಡಿ. ಯಾವ ಸಮಯದಲ್ಲಿ ನಾವು ಇಂದ ಯಾವ ಸಮಯದವರೆಗೂ ನಾವು ಮಾಡಬೇಕು ಅನ್ನೋದಾದರೆ ನೋಡಿ, ಇವತ್ತು ಸಂಜೆ ಅಂದರೆ 20ನೇ ತಾರೀಕು ಇವತ್ತು ಸಂಜೆ 4:45ರಿಂದ ನಾಳೆ ಬುಧವಾರ 21 ರಾತ್ರಿ 11:45ರವರೆಗೂ ಈ ಸಮಯ ಇರುತ್ತೆ. ಇದನ್ನು ಉತ್ಸವ ಕಾಲ ಅಂತ ಹೇಳ್ತಾರೆ. ಈ ಸಮಯ ಏನು, ಆ ಉತ್ಸವ ಕಾಲ ಅಂದರೆ ಏನು ಅನ್ನೋದಾದರೆ, ನಾವು ಉಗ್ರ ದೇವರನ್ನು ನಾವು ಮೊರೆ ಇಡಬೇಕಾಗುತ್ತೆ. ಹಾಗೆ ಮೊರೆ ಇಡೋದ್ರಿಂದ ನಮ್ಮ ಎಲ್ಲ ರೀತಿಯ ಕಷ್ಟಗಳು ಸಹ ದೂರ ಆಗುತ್ತೆ. ಎಷ್ಟೋ ಜನ ತುಂಬ ತೊಂದರೆಯಲ್ಲಿರ್ತಾರೆ, ಒಂದು ರೀತಿ ಬದುಕೇ ಬೇಡ ಅನ್ನೋ ಥರ ತೊಂದರೆಯಲ್ಲೂ ಸಹ ಇರ್ತಾರೆ. ಎಲ್ಲ ರೀತಿಯ ಕಷ್ಟಗಳಿಗೂ ಇದೊಂದು ಸಮಯದಲ್ಲಿ ಈ ರೀತಿ ದೀಪ ಹಚ್ಚಿ ಮೊರೆ ಇಡೋದ್ರಿಂದ ಖಂಡಿತವಾಗಿ ಪರಿಹಾರ ಆಗುತ್ತೆ. ಉಗ್ರ ದೇವತೆ ಅನ್ನೋದರಲ್ಲಿ ನಮ್ಮ ವಾರಾಹಿ ತಾಯಿನೂ ಸೇರ್ತಾರೆ, ಕಾಳಿನೂ ಸೇರ್ತಾರೆ, ಮತ್ತು ಮುನೇಶ್ವರ, ಈ ರೀತಿ ಎಲ್ಲ ದೇವರುಗಳು ಸಹ ಸೇರ್ತಾರೆ. ನಾವು ಈ ಸಮಯದಲ್ಲಿ ಇವತ್ತು ಇಲ್ಲ ನಾಳೆ ನಿಮ್ಗೆ ಯಾವಾಗ ಸಾಧ್ಯನೋ ಆಗ ಯಾವ ದೇವ್ರನ್ನ ಮೊರೆ ಇಡಬೇಕು ಅನ್ನೋದಾದರೆ ಕಾಳಿ ದೇವಿಯನ್ನು ಮೊರೆ ಇಡಬೇಕಾಗುತ್ತೆ.
ಏನಿಲ್ಲ, ತಾಯಿಯನ್ನು ಫೋಟೋ ಇಟ್ಟು ನಾನು ಪೂಜೆ ಮಾಡಿ ಅಂತ ಹೇಳ್ತಿಲ್ಲ. ತಾಯಿಯನ್ನು ನೆನೆದು ಒಂದು ದೀಪ ತಗೊಳ್ಳಿ, ದೇವರ ಮನೆಯಲ್ಲಿ ದೀಪ ಇಡಿ. ಒಂದು ಹೊಸ ದೀಪವನ್ನೇ ಇಡಬೇಕು. ದೀಪ ಇಟ್ಟು ಅರಿಶಿನ ಕುಂಕುಮ ಎಲ್ಲ ರೀತಿ ಇಟ್ಟು ತಾಯಿಯನ್ನು ನೆನೆದು ದೀಪ ಹಚ್ಚಬೇಕು. ಮತ್ತು ಇನ್ನೊಂದು ವಿಷಯ ಏನು ಅನ್ನೋದಾದರೆ, ನೀವು ದೀಪ ಹಚ್ಚಿ ತಾಯಿಯ ಮಂತ್ರ ಉಚ್ಚರಿಸೋಕ್ಕೆ ಮುಂಚೆ ನೀವು ಕೆಂಪು ವಸ್ತ್ರವನ್ನು ಧರಿಸ್ಬೇಕು. ಕೆಂಪು ವಸ್ತ್ರ, ನೀವು ಚೂಡಿದಾರೋ ಸ್ಯಾರಿನೋ ಏನೋ, ನೀವು ಮೊತ್ತದಲ್ಲಿ ಕೆಂಪು ವಸ್ತ್ರ ಧರಿಸ್ಬೇಕು. ಕೆಂಪು ವಸ್ತ್ರ ಇಲ್ಲ ಅನ್ನೋದಾದರೆ ಅಟ್ಲೀಸ್ಟ್ ಒಂದು ದುಪ್ಪಟ ಆ ರೀತಿಯಾದರೂ ಕೆಂಪು ವಸ್ತ್ರವನ್ನು ನಿಮ್ಮ ಮೈ ಮೇಲೆ ಹಾಕ್ಕೊಳ್ಬೇಕು. ಕೆಂಪು ವಸ್ತ್ರವನ್ನು ಹಾಕಿ ತಾಯಿಯನ್ನು ನೆಂದು ಒಂದು ಹೊಸ ದೀಪ ಇಟ್ಟು, ತುಪ್ಪ ಆದರೆ ತುಪ್ಪ ಹಾಕಿ, ಇಲ್ಲ ನೀವು ದೀಪದ ಎಣ್ಣೆ ಎಳ್ಳೆಣ್ಣೆ ಏನು ಹಾಕ್ತೀರೋ ಅದನ್ನೇ ಹಾಕಿ ದೀಪವನ್ನು ಹಚ್ಚಿ ಆ ದೀಪದಲ್ಲಿ ಜವ್ವದ ಪೌಡರನ್ನು ಹಾಕಬೇಕು. ಅದು ಜವ್ವ ಪೌಡರ್ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ವಾಸನೆಯುಕ್ತ ಅಂತ ನಾವು ಇವಾಗ ಎಲ್ಲ ಕಡೆ ದೇವ್ರಿಗೆ ಉಪಯೋಗಿಸ್ತಾರೆ. ಆ ಜವ್ವದ ಪೌಡರನ್ನು ಆ ದೀಪದಲ್ಲಿ ಹಾಕಬೇಕಾಗುತ್ತೆ. ಹಾಕಿ ನಿಮ್ಮ ಕಷ್ಟಗಳು ಏನೇನಿದೆಯೋ ಎಲ್ಲವನ್ನು ತಾಯಿಯ ಮುಂದೆ ಬೇಡಿ, ನನಗೆ ಈ ರೀತಿ ಇದೆ ತೊಂದರೆ, ಈ ರೀತಿ ಪರಿಹಾರ ಮಾಡು ತಾಯಿ ಅಂತ ಭಕ್ತಿಯಾಗಿ ನಂಬಿಕೆಯಿಂದ ಬೇಡಿ. ನಾನು ಹೇಳುವಂಥ ಮಂತ್ರವನ್ನು ಬರೀ 11 ಸಾರಿ ಮಾತ್ರ ಪಠಿಸಬೇಕು. ಅದಕ್ಕಿಂತ ಜಾಸ್ತಿ ಪಠಿಸೋ ಹಾಗಿಲ್ಲ. ಬರೀ 11 ಸಾರಿ ಪಠಿಸಬೇಕು. ನಿಮ್ಗೆ ಯಾವಾಗ ಸಾಧ್ಯನೋ ಈ ನಾನು ಹೇಳಿರೋ ಸಮಯದಲ್ಲಿ ನೀವು ಬೆಳಗ್ಗೆ, ಇವತ್ತು ಸಂಜೆನೇ ಮಾಡ್ತೀರೋ, ನಾಳೆ ಬೆಳಗ್ಗೆ ಮಾಡ್ತೀರೋ, ಇಲ್ಲ ನಾಳೆ ಸಂಜೆ ಮಾಡ್ತೀರೋ ಅದು ನಿಮಗೆ ಸೇರಿದ್ದು. ಬಟ್ ಒಂದೇ ಸಾರಿ ಹೇಳಬೇಕು, 11 ಸಾರಿ ಮಾತ್ರ ಹೇಳಬೇಕು ಅಷ್ಟೇ. ಹೇಳಿ ತಾಯಿಯನ್ನು ಮೊರೆ ಇಡಿ, ಖಂಡಿತ ನಿಮ್ಮ ಎಲ್ಲ ರೀತಿಯ ಕಷ್ಟಗಳು ಸಹ ದೂರ ಆಗುತ್ತೆ. ಮಂತ್ರ ಹೇಳ್ತೀನಿ ನೋಡಿ.
ಓಂ ಕ್ರೀಂ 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 ಹ್ರೀಂ ಹ್ರೀಂ ಹೂಂ ಹೂಂ ದಕ್ಷಿಣೇ ಕಾಳಿಕೆ ಕ್ರೀಂ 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 ಹ್ರೀಂ ಹ್ರೀಂ ಹೂಂ ಹೂಂ ಸ್ವಾಹ.
ಈ ಮಂತ್ರವನ್ನು ನಾನು ಬರೆದು ಸಹ ಹಾಕಿರ್ತೀನಿ ನೋಡಿ, ಟೈಪ್ ಮಾಡಿರ್ತೀನಿ. ನೀವು ನಾನು ಹೇಳೋದು ಸ್ವಲ್ಪ ಕನ್ಫ್ಯೂಷನ್ ಆದರೆ ಅದನ್ನು ಮಂತ್ರವನ್ನು ನೋಡಿ ಕರೆಕ್ಟಾಗಿ ಹೇಳಿ. 11 ಸಾರಿ ಮಾತ್ರ ಹೇಳಿ, ಜಾಸ್ತಿ ಹೇಳೋ ಹಾಗಿಲ್ಲ. ಈ ಮಂತ್ರವನ್ನು ಹೇಳೋದ್ರಿಂದ ನಿಮ್ಮ ಎಲ್ಲ ರೀತಿಯ ಕಷ್ಟಗಳು ದೂರ ಆಗುತ್ತೆ ಅಂತ ಫಸ್ಟೇ ಹೇಳಿದ್ದೀನಿ. ಮತ್ತು ಇವತ್ತೊಂದು ದಿವಸನೇ ಹೇಳಬೇಕು ಅನ್ನೋದೇ ಆದರೆ ಖಂಡಿತ ಇಲ್ಲ. ಮತ್ತು ನೀವು ಅಮಾವಾಸ್ಯೆ ಪೌರ್ಣಮಿಯಲ್ಲೂ ಸಹ ಇದನ್ನು ಹೇಳ್ಬೋದು. ಸೇಮ್ ಪ್ರೊಸೀಜರ್ ಫಾಲೋ ಮಾಡಬೇಕು. ಕೆಂಪು ಬಟ್ಟೆಯನ್ನು ಹಾಕಿ ಸೇಮ್ ತಾಯಿಯ ಹೆಸರಲ್ಲಿ ದೀಪ ಹಚ್ಚಿ ಈ ಮಂತ್ರವನ್ನು 11 ಸಾರಿ ಮಾತ್ರ ಪಠಿಸಬೇಕು. ಬೆಳಿಗ್ಗೆ ಆದರೆ ಬೆಳಿಗ್ಗೆ ಅಥವಾ ಸಂಜೆ ಆದರೆ ಸಂಜೆ, ಒಂದೇ ಟೈಮ್ ಪಠಿಸಬೇಕು, 11 ಸಾರಿ ಪಠಿಸಬೇಕು. ಈ ರೀತಿ ನೀವು ಪಠಿಸ್ತಾ ಪಠಿಸ್ತಾ ಎಲ್ಲ ರೀತಿಯ ಒಂದು ರೀತಿ ಒಳ್ಳೆಯ ಒಂದು ಪವರು ತಾಯಿ ನಿಮಗೆ ಕೊಡ್ತಾಳೆ. ಆಗ ಯಾವ ಶತ್ರುಗಳು ನಿಮ್ಮನ್ನು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಒಂದು ಪ್ರೊಟೆಕ್ಷನ್ನು ನಿಮಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಭಕ್ತಿಯಿಂದ ಮಾಡಿ. ಮತ್ತು ಇನ್ನೊಂದು, ನಾನ್ ವೆಜ್ ತಿಂದು ಈ ಮಂತ್ರವನ್ನು ಪಠಿಸಬೇಡಿ. ಈ ತುಂಬ ಶುದ್ಧವಾಗಿ ಮಾಡಬೇಕು ಅಂತಲೇ ಹೇಳ್ಬೋದು. ನಾನ್ ವೆಜ್ ತಿಂದು ಮಾಡಬೇಡಿ. ಮತ್ತು ಪೀರಿಯಡ್ಸ್ ಆಗಿದ್ದರೆ ಖಂಡಿತ ಮಾಡಬೇಡಿ. ನಿಮ್ಮ ಮನೇಲಿ ಯಾರಾದರೂ ಪೀರಿಯಡ್ಸ್ ಆಗಿದ್ದರೂ ಸಹ ಅವರಿಗೆ ಮೊದಲೇ ತಿಳಿಸಿ, ನಾನು ಈಗ ಪೂಜೆ ಮಾಡ್ತಾಯಿದ್ದೀನಿ, ದಯವಿಟ್ಟು ಅಲ್ಲಿ ಆ ಸಾಮಗ್ರಿಗಳನ್ನು ಮುಟ್ಟೋದು, ನಿಮ್ಮನ್ನು ಮುಟ್ಟೋದು, ಇದು ಮಾಡೋವರೆಗೂ ಮಾಡೋದು ಬೇಡ. ಅವರು ಸ್ವಲ್ಪ ದೂರದಲ್ಲೇ ಇರೋಂಗೆ ನೀವು ಫಸ್ಟೇ ಹೇಳಿ, ಆಮೇಲೆ ನಂತರ ನೀವು ಇದನ್ನು ಮಾಡಿ, ಶುದ್ಧವಾಗಿ ಮಾಡಿ, ನಂಬಿಕೆಯಿಂದ ಮಾಡಿ. ತಾಯಿ ಖಂಡಿತ ನಿಮಗೆ ಕವಚವಾಗಿ ಬಂದು ನಿಂತು ನಿಮ್ಮ ಎಲ್ಲ ಕಷ್ಟಗಳನ್ನು, ನಿಮ್ಮೆಲ್ಲ ತೊಂದರೆಗಳನ್ನು ಖಂಡಿತ ಪರಿಹಾರ ಮಾಡ್ತಾಳೆ. ನಂಬಿಕೆಯಿಂದ ಮಾಡಿ ಅಂತ ಹೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Jai varahi. ಶ್ರೀ ಮಾತ್ರೇ ನಮಃ.